ಜೈ ಹಿಂದ್ ಸ್ನೇಹಿತರೆ, July 2024ರ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ನ ಮೊದಲ ಭಾಗದ ವಿಡಿಯೋದಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮೋಸ್ಟ್ ಇಂಪಾರ್ಟೆಂಟ್ 30 ಕ್ವಶನ್ಸ್ ಅನ್ನು ನೋಡ್ತೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. 2024ನೇ ಸಾಲಿನ ಮಹಿಳೆಯರ ಏಷ್ಯಾ ಕಪ್ ಕ್ರಿಕೆಟ್ ಇದೆಯಲ್ಲ, ಕ್ರಿಕೆಟ್ಗೆ ರಿಲೇಟೆಡ್ ಆಗಿರುವಂಥ ಕಪ್ ಇದು ಏಷ್ಯಾ ಕಪ್ ಕ್ರಿಕೆಟ್, ಇದರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಲಂಕಾ. ಶ್ರೀಲಂಕಾ ತಂಡ ಫೈನಲ್ ಪಂದ್ಯದಲ್ಲಿ ಭಾರತ ತಂಡವನ್ನು ಸೋಲಿಸಿ ಈ ಒಂದು 2024ನೇ ಸಾಲಿನ ಮಹಿಳೆಯರ ಏಷ್ಯಾ ಕಪ್ ಅನ್ನ, ಕ್ರಿಕೆಟ್ ಏಷ್ಯಾ ಕಪ್ ಅನ್ನ ಗೆದ್ಕೊಳ್ತು. ಇಲ್ಲಿ ಎರಡು ಮೂರು ಇಂಪಾರ್ಟೆಂಟ್ ಅಂಶಗಳಿದಾವೆ. ಒಂದು ಏನು ಕೇಳಿದ್ರೆ ವಿನ್ನರ್ ಟೀಮ್ ಯಾವುದು ಕೇಳಿದ್ರೆ ಶ್ರೀಲಂಕಾ, ರನ್ನರ್ ಅಪ್ ಯಾವುದು ಕೇಳಿದ್ರೆ ಭಾರತ. ಇನ್ನು player of the final match, player of the man of the match, player of the match ಅಂತ ನಾವು ಹೇಳ್ತೀವಲ್ಲ, player of the final match ಯಾರು ಕೇಳಿದ್ರೆ ಸಮರ ವಿಕ್ರಮ. ಸಮರ ವಿಕ್ರಮ, ಈ ಸಮರ ವಿಕ್ರಮ ಇದಾರಲ್ಲ ಅವರು ಶ್ರೀಲಂಕಾದ ಕ್ರಿಕೆಟ್ ಆಟಗಾರ್ತಿ. ಇನ್ನು ಈ ಒಂದು ಇಡೀ ಸೀರೀಸ್ನ ಸರಣಿ ಶ್ರೇಷ್ಠ ಪ್ರಶಸ್ತಿ, ಮ್ಯಾನ್ ಆಫ್ the series ಅಂತ ಹೇಳ್ತೀವಲ್ಲ, ವುಮನ್ ಆಫ್ the series ಹೇಳ್ಬೋದು ನಾವು ಇದಕ್ಕೆ. ಸರಣಿ ಶ್ರೇಷ್ಠ ಪ್ರಶಸ್ತಿ ಯಾರಿಗೆ ಕೇಳಿದ್ರೆ ಇದು ಕೂಡ ಶ್ರೀಲಂಕಾದ ಕ್ರಿಕೆಟ್ ಆಟಗಾರ್ತಿ ಚರ್ಮರಿ ಅಟಪಟ್ಟು. ಚರ್ಮರಿ ಅಟ್ಟಪಟ್ಟು ಇವರಿಗೆ ಸಿಕ್ತು. So option B is the right answer. 2024ನೇ ಸಾಲಿನ ವಿಂಬಲ್ಡನ್ ಓಪನ್ ಇದರಲ್ಲಿ ಮಹಿಳೆಯರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Barbora Krejcikova. Option A is the right answer. Barbora Krejcikova ಇದಾರಲ್ಲ ಇವರು ಮಹಿಳೆಯರ ಸಿಂಗಲ್ಸ್, ವುಮನ್ ಸಿಂಗಲ್ಸ್, ಮಹಿಳೆಯರ ಸಿಂಗಲ್ಸ್ 2024 ವಿಂಬಲ್ಡನ್ ಇದರಲ್ಲಿ ಮಹಿಳೆಯರ ಸಿಂಗಲ್ಸ್ ವಿಜೇತರು. ಹಾಗಾದ್ರೆ ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಕಾರ್ಲಸ್ ಅಲ್ಕರಾಸ್. ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಕಾರ್ಲಸ್ ಅಲ್ಕರಾಸ್. ಈ ಅಂಶಗಳು ಗೊತ್ತಿರಲಿ. ಇತ್ತೀಚೆಗೆ ಪದ್ಮಭೂಷಣ ಪ್ರಶಸ್ತಿ ವಿಜೇತ ಯಂಗ್ ಲೀ ಯು ಇವರು ಯಾವ ಕಂಪನಿಯ ಅಧ್ಯಕ್ಷರಾಗಿದ್ದಾರೆ? ಯಂಗ್ ಲೀ ಯು. ಸರಿಯಾದ ಉತ್ತರ Foxconn. Option D is the right answer. ಈ ಫಾಕ್ಸ್ಕಾನ್ ಇದೆಯಲ್ಲ ಇದರ ಅಧ್ಯಕ್ಷರು ಯಂಗ್ ಲೀ ಯು. ಇವರಿಗೆ ಇತ್ತೀಚೆಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಲಾಯಿತು. ಫಾಕ್ಸ್ಕಾನ್ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಇದರ ಕೇಂದ್ರ ಕಚೇರಿ ಇದೆಯಲ್ಲ, ಫಾಕ್ಸ್ಕಾನ್ನ ಕೇಂದ್ರ ಕಚೇರಿ ಇರೋದು ತೈವಾನ್ನಲ್ಲಿ.
ಇನ್ನು 2024ನೇ ಸಾಲಿನಲ್ಲಿ ಒಟ್ಟು 132 ಜನರಿಗೆ ಪದ್ಮ ಪುರಸ್ಕಾರ ನೀಡಲಾಯಿತು. ಪದ್ಮ ಪುರಸ್ಕಾರವನ್ನು ನೀಡಲಾಯಿತು. ಅದರಲ್ಲಿ ಪದ್ಮ ವಿಭೂಷಣ ಭಾರತದ ಎರಡನೇ ಅತ್ಯುಚ್ಚ ನಾಗರಿಕ ಪುರಸ್ಕಾರ ಇದು. 5 ಜನರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನ 17 ಜನರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ 110 ಜನರಿಗೆ ನೀಡಲಾಯಿತು. ಒಟ್ಟು 132 ಜನರಿಗೆ 2024ನೇ ಸಾಲಿನ ಪದ್ಮ ಪ್ರಶಸ್ತಿಯನ್ನು ನೀಡಲಾಯಿತು. ಪದ್ಮ ಪುರಸ್ಕಾರ ಅಂತೇಳಿ ಕರೀತಾರೆ, ಎಲ್ಲವನ್ನು ಸೇರಿ ಪದ್ಮ ಪುರಸ್ಕಾರ ಅಂತ ಕರೀತಾರೆ. ಪದ್ಮ ಪುರಸ್ಕಾರ, ಅದರಲ್ಲಿ ಪದ್ಮ ವಿಭೂಷಣ, ಪದ್ಮಭೂಷಣ ಮತ್ತು ಪದ್ಮಶ್ರೀ ಪ್ರಶಸ್ತಿಗಳು ಇರ್ತವೆ. ವಿಶ್ವ ಹೆಪಟೈಟಿಸ್ ದಿನವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 28 ಜುಲೈ. ಜುಲೈ 28ರಂದು ವರ್ಲ್ಡ್ ಹೆಪಟೈಟಿಸ್ ಡೇ ಅನ್ನ ಆಚರಿಸಲಾಯಿತು. ಆಕ್ಚುಲಿ ವರ್ಲ್ಡ್ ಹೆಪಟೈಟಿಸ್ ಡೇ ಇದೆಯಲ್ಲ, ಇದನ್ನ ಬಾರೂಚ್ ಬ್ಲಂಬರ್ಗ್ ಎನ್ನುವಂತ ಸೈಂಟಿಸ್ಟ್ನ ನೆನಪಿನಲ್ಲಿ ಮಾಡಲಾಗುತ್ತೆ. ನೆನಪಿಗೆ ವರ್ಲ್ಡ್ ಹೆಪಟೈಟಿಸ್ ಡೇ ಅನ್ನು ಆಚರಿಸಲಾಗುತ್ತೆ. ಯಾಕೆ ಇವರ ನೆನಪಿಗೆ, ಬಾರುಚ್ ಬ್ಲಂಬರ್ಗ್ ಅವರ ನೆನಪಿನಲ್ಲಿ ವಿಶ್ವ ಹೆಪಟೈಟಿಸ್ ಡೇ ಅನ್ನು ಆಚರಿಸಲಾಗುತ್ತೆ ಕೇಳಿದ್ರೆ, ಇವರು ಈ ಹೆಪಟೈಟಿಸ್ ಬಿ ಕಾಯಿಲೆ ಏನಿದೆಯಲ್ಲ, ಇದಕ್ಕೆ ವ್ಯಾಕ್ಸಿನ್ ಕಂಡುಹಿಡಿದವರು. ಹೆಪಟೈಟಿಸ್ ಬಿ ಇದಕ್ಕೆ ವ್ಯಾಕ್ಸಿನ್ ಅನ್ನು ಕಂಡುಹಿಡಿತಾರೆ. ಹಾಗಾಗಿ ಪ್ರತಿ ವರ್ಷ ಇವರ ಜನ್ಮದಿನವಾದಂಥ ಜುಲೈ 28ರಂದು ವರ್ಲ್ಡ್ ಹೆಪಟೈಟಿಸ್ ಡೇ ಅನ್ನು ಆಚರಣೆ ಮಾಡಲಾಗುತ್ತೆ, ವರ್ಲ್ಡ್ ಹೆಪಟೈಟಿಸ್ ಡೇ. ಸೊ 2024ನೇ ಸಾಲಿನ ವರ್ಲ್ಡ್ ಹೆಪಟೈಟಿಸ್ ಡೇ, ವಿಶ್ವ ಹೆಪಟೈಟಿಸ್ ಡೇನ ಧ್ಯೇಯವಾಕ್ಯ ಅಥವಾ ಥೀಮ್ ಅಂತ ನಾವೇನು ಕರಿತೀವಲ್ಲ, ತುಂಬಾ ಸರಿ ದಿನಾಚರಣೆಗಳ ಸಂದರ್ಭದಲ್ಲಿ ಥೀಮ್ ನೆನ್ಪಿಟ್ಕೋಬೇಕಾಗತ್ತೆ. ಸೊ 2024ನ ಥೀಮ್ ಏನು ಕೇಳಿದ್ರೆ, it's time for action, it's time for action ಎಂಬುದಾಗಿದೆ. It's time for action ಇದು 2024ರ ಥೀಮ್ ಆಗಿದೆ. ಜುಲೈ 2024ರಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಎಷ್ಟು ಜನರಿಗೆ ಕೀರ್ತಿ ಚಕ್ರ ಮತ್ತು ಶೌರ್ಯ ಚಕ್ರಗಳನ್ನು ವಿತರಿಸಿದರು? ಆಕ್ಚುಲಿ ಇದು ಸೈನ್ಯದಲ್ಲಿರುವಂತಹ ಸೈನಿಕರಿಗೆ ನೀಡಲಾಗುವಂತಹ ಪ್ರಶಸ್ತಿ, ಪರಮವೀರ ಚಕ್ರ, ಕೀರ್ತಿ ಚಕ್ರ ಮತ್ತು ಶೌರ್ಯ ಚಕ್ರಗಳು. ಸೊ ಜುಲೈ 2024ರಲ್ಲಿ ದ್ರೌಪದಿ ಮುರ್ಮು ಅವರು ಒಟ್ಟು ಎಷ್ಟು ಜನರಿಗೆ ಕೇಳಿದ್ರೆ 10 ಜನ ಸೈನಿಕರಿಗೆ ಕೀರ್ತಿ ಚಕ್ರ ಮತ್ತು 26 ಜನರಿಗೆ ಶೌರ್ಯ ಚಕ್ರವನ್ನು ನೀಡಿದರು, ಶೌರ್ಯ ಚಕ್ರ ಪುರಸ್ಕಾರವನ್ನು ನೀಡಿದರು. So option D is the right answer, 10 ಮತ್ತು 26. ಭಾರತ ಮತ್ತು ಯಾವ ದೇಶವು ಮೊಟ್ಟ ಮೊದಲಿಗೆ ಸಾಂಸ್ಕೃತಿಕ ಸಂಪತ್ತಿನ ಅಗ್ರಿಮೆಂಟ್ ಅನ್ನು ಮಾಡಿಕೊಂಡಿತು? ಸರಿಯಾದ ಉತ್ತರ ಅಮೆರಿಕ. ಭಾರತ ಮತ್ತು ಅಮೆರಿಕ, ಅಮೆರಿಕ ಮತ್ತು ಇಂಡಿಯಾ, ಈ ಎರಡೂ ದೇಶಗಳು ಮೊಟ್ಟ ಮೊದಲಿಗೆ ಸಾಂಸ್ಕೃತಿಕ ಸಂಪತ್ತಿನ ಅಗ್ರಿಮೆಂಟ್ ಅನ್ನು ಮಾಡಿಕೊಂಡವು. ಆಕ್ಚುಲಿ ಇದರ ಒಂದು ಉದ್ದೇಶ ಏನು ಕೇಳಿದ್ರೆ, major steps to protecting India's cultural heritage. ಭಾರತದ ಕಲ್ಚರಲ್ ಹೆರಿಟೇಜ್ ಇದೆಯಲ್ಲ, ಭಾರತದ ಸಾಂಸ್ಕೃತಿಕ ಪಾರಂಪರಿಕ ತಾಣಗಳೇನಿದಾವಲ್ಲ, ಇದನ್ನ ಒಂದು ಉಳಿಸುವಂತಹ, ಪ್ರೊಟೆಕ್ಟ್ ಮಾಡುವಂತ ಒಂದು ಕೆಲಸಕ್ಕೆ ಈ ಒಂದು ಭಾರತ ಮತ್ತು ಅಮೆರಿಕದ ನಡುವೆ ಕಲ್ಚರಲ್ ಸಂಪತ್ತಿನ ಅಗ್ರಿಮೆಂಟ್ ಅನ್ನ ಮಾಡಿಕೊಳ್ಳಲಾಯಿತು. ಈ ಕೆಳಗಿನ ಯಾರು 7 ಬಜೆಟ್ ಅನ್ನು ಮಂಡಿಸಿದ ಮೊಟ್ಟ ಮೊದಲ ಮಹಿಳಾ ಹಣಕಾಸು ಮಂತ್ರಿಯಾಗಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ನಿರ್ಮಲಾ ಸೀತಾರಾಮನ್. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಕೆಳಗಿನ ಯಾವ ಸುರಂಗನ ಉದ್ಘಾಟನೆ ಮಾಡಿದರು? ಸರಿಯಾದ ಉತ್ತರ ಶಿಂಕುನ್ ಲಾ ಸುರಂಗ. ಇದು ಇತ್ತೀಚೆಗೆ ಉದ್ಘಾಟನೆಯಾದ ಸುರಂಗ. ಇದರ ಹೆಗ್ಗಳಿಕೆ ಏನು ಕೇಳಿದ್ರೆ, ಇದು ವಿಶ್ವದ ಅತಿ ದೊಡ್ಡ ಸುರಂಗವಾಗಿದೆ. ವಿಶ್ವದ ಅತಿ ದೊಡ್ಡ ಸುರಂಗವಾಗಿದೆ ಇದು, ವರ್ಲ್ಡ್ ಹೈಯೆಸ್ಟ್ ಟನೆಲ್. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನೆನಪಲ್ಲಿರಲಿ. ಇತ್ತೀಚೆಗೆ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾದ ಮೋಯ್ದಾಮ್ಸ್ ಅನ್ನುವಂತಹ ಪ್ಲೇಸ್ ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಅಸ್ಸಾಂನಲ್ಲಿ ಇರುವಂತದ್ದು. Option B is the right answer. ಈ ಮೊಯ್ದಾಮ್ ಇದೆಯಲ್ಲ, ಇದು 43ನೇ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸೇರಿಕೊಂಡಿದೆ, ಪಟ್ಟಿಯಲ್ಲಿದೆ. ಅಂದ್ರೆ ಭಾರತದ 43ನೇ ವರ್ಲ್ಡ್ ಹೆರಿಟೇಜ್ ಸೆಂಟರ್ ಇದು, ಯುನೆಸ್ಕೋದ ಒಂದು ವರ್ಲ್ಡ್ ಹೆರಿಟೇಜ್ ಸೆಂಟರ್ ಅಂತಾನೆ ಹೇಳಲಾಗುತ್ತೆ. ಜಿಷ್ಣುದೇವ ಶರ್ಮಾ ಇತ್ತೀಚೆಗೆ ಕೆಳಗಿನ ಯಾವ ರಾಜ್ಯದ ರಾಜ್ಯಪಾಲರಾಗಿ ನಿಯುಕ್ತರಾದರು? ಸರಿಯಾದ ಉತ್ತರ Telangana. Option A is the right answer. Henley Passport Index 2024 ಪ್ರಕಾರ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ 82ನೇ ಸ್ಥಾನದಲ್ಲಿದೆ. ಹೆನ್ಲೆ ಪಾಸ್ಪೋರ್ಟ್ ರಿಪೋರ್ಟ್ ಪ್ರಕಾರ ಮೊದಲ ಸ್ಥಾನದಲ್ಲಿರೋದು, ಫಸ್ಟ್ ಪ್ಲೇಸಲ್ಲಿರೋದು ಸಿಂಗಾಪುರ, ಸೆಕೆಂಡ್ ಪ್ಲೇಸಲ್ಲಿ ನಾಲ್ಕೈದು ದೇಶಗಳಿದ್ದಾವೆ, ಫ್ರಾನ್ಸ್, ಜರ್ಮನಿ, ಹಾಗೆಯೇ ಇಟಲಿ, ಇನ್ನು ಜಪಾನ್ ಮತ್ತು ಸ್ಪೇನ್.
ಇತ್ತೀಚೆಗೆ SIDBI ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಆಕ್ಚುಲಿ SIDBI ಅಂದ್ರೆ ಏನು ಕೇಳಿದ್ರೆ, SIDBI ಅಂದ್ರೆ Small Industrial Development Bank of India. Small Industrial Development Bank of India ಅಂದರೆ ಭಾರತದ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿಯ ಬ್ಯಾಂಕ್ ಆಗಿದೆ ಇದು, Small Industrial Development Bank of India. So ಇದರ ಅಧ್ಯಕ್ಷರಾಗಿ ಇತ್ತೀಚೆಗೆ ಆಯ್ಕೆಯಾದವರು ಯಾರು ಕೇಳಿದ್ರೆ Manoj Mittal. Option C is the right answer, Manoj Mittal. Actually ಈ ಒಂದು SIDBI bank ಇದೆಯಲ್ಲ, Small Industrial Development Bank of India ಇದೆಯಲ್ಲ, ಇದು 1990ರಲ್ಲಿ ಪ್ರಾರಂಭ ಆಯಿತು. 1990ರಲ್ಲಿ ಸ್ಥಾಪನೆ ಆಗಿದ್ದು, ಇದರ ಕೇಂದ್ರ ಕಚೇರಿ ಇರೋದು ಲಕ್ನೋದಲ್ಲಿ, ಉತ್ತರ ಪ್ರದೇಶದ ಲಕ್ನೋ ಹೆಡ್ ಕ್ವಾರ್ಟರ್ ಕೇಂದ್ರ ಕಚೇರಿ ಇರುವಂಥದ್ದು. ವಿಶ್ವ ಅಂತರಿಕ್ಷ ಪುರಸ್ಕಾರ 2024ರ ವಿಜೇತರು ಯಾರು? ಸರಿ ಉತ್ತರ ಚಂದ್ರಯಾನ 3 ಮಿಷನ್. ಚಂದ್ರಯಾನ 3 ಮಿಷನ್ಗೆ, ಇದು ಭಾರತದ ಮಿಷನ್. ಭಾರತ ಈ ಚಂದ್ರಯಾನ 3 ಮೂಲಕ ಚಂದ್ರನ ದಕ್ಷಿಣ ಧ್ರುವ ತಲುಪಿದ ಮೊದಲ ದೇಶವಾಯಿತು, ಮೊದಲ ದೇಶ ಭಾರತವಾಯಿತು. ಸೊ ಈ ಚಂದ್ರಯಾನ 3 ಮಿಷನ್ಗೆ 2024ನೇ ಸಾಲಿನ ವಿಶ್ವ ಅಂತರಿಕ್ಷ ಪುರಸ್ಕಾರ ದೊರೆಯಿತು. ವಿಶ್ವ ಅಂತರಿಕ್ಷ ಪುರಸ್ಕಾರ ದೊರೆಯಿತು. ಇದನ್ನು LVM3 rocket ಮೂಲಕ ಲಾಂಚ್ ಮಾಡಲಾಗಿತ್ತು. LVM3 rocket ಮೂಲಕ ಜುಲೈ 14, 2023ರಂದು ಲಾಂಚ್ ಮಾಡಲಾಗಿತ್ತು. ಈ ಚಂದ್ರಯಾನ 3 ಮಿಷನ್ಗೆ 2024ನೇ ಸಾಲಿನ ವಿಶ್ವ ಅಂತರಿಕ್ಷ ಪುರಸ್ಕಾರ ದೊರಕಿದೆ. ಪ್ಯಾರಿಸ್ ಒಲಿಂಪಿಕ್ 2024ರಲ್ಲಿ 10 ಮೀಟರ್ ಏರ್ ಪಿಸ್ಟೋಲ್ನಲ್ಲಿ ಕಂಚಿನ ಪದಕ ವಿಜೇತ ಮೊದಲ ಭಾರತೀಯ ಮಹಿಳೆ ಯಾರು? ಸರಿಯಾದ ಉತ್ತರ Manu Bhaker. Option A is the right answer. ಇದೇ ಈ ವಿಡಿಯೋ ಮಾಡುವ ಹೊತ್ತಿಗೆ ಇನ್ನೊಂದು ಹೊಸ ಖುಷಿಯ ವಿಷಯ ಸಿಕ್ಕಿದೆ. ಮನು ಭಾಕರ್ ಅವರಿಗೆ ಡಬಲ್ಸ್ನಲ್ಲಿ ಕೂಡ ಕಂಚಿನ ಪದಕ ಸಿಕ್ಕಿದೆ ಏರ್ ಪಿಸ್ಟೋಲ್ನಲ್ಲಿ. ಸೊ ಮನು ಭಾಕರ್ ಈ ಒಂದು ಒಲಿಂಪಿಕ್ನಲ್ಲಿ 2 ಕಂಚಿನ ಪದಕ ಪಡೆದ ಮಹಿಳೆಯಾಗಿದ್ದಾರೆ. 2 ಕಂಚಿನ ಪದಕ ಮತ್ತು ಭಾರತೀಯ ಮಹಿಳೆಯೊಬ್ಬರು ಒಂದೇ ಒಲಿಂಪಿಕ್ನಲ್ಲಿ 2 ಕಂಚಿನ ಪದಕ ಪಡೆದಿರುವಂತಹ ಮೊಟ್ಟ ಮೊದಲ ಮಹಿಳೆ ಮನು ಭಾಕರ್ ಆಗಿ ಹೊರಹೊಮ್ಮಿದ್ದಾರೆ. UK United Kingdom ಇದರ 58ನೇ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ Keir Starmer. Option B is the right answer, Keir Starmer.
ಈ ಕೆಳಗಿನ ಯಾವ ಅಂತರಿಕ್ಷ ಸಂಸ್ಥೆಯು ಅಲೋಸ್ 4 ಎನ್ನುವಂತಹ ಒಂದು ಉಪಗ್ರಹವನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ALOS 4, JAXA. Option D is the right answer. ಈ ಜಾಕ್ಸಾ ಇದೆಯಲ್ಲ, H3 rocket ಮೂಲಕ ಅಲೋಸ್ 4 ಎನ್ನುವಂತಹ ಒಂದು ಉಪಗ್ರಹವನ್ನು ಲಾಂಚ್ ಮಾಡ್ತು. ಈ ಕೆಳಗಿನ ಯಾವ ಕಂಪನಿಯು ಪ್ರಪಂಚದ ಮೊದಲ CNG powered bike ಅನ್ನ, CNG compressed natural gas, ಈ ಒಂದು ಪವರ್ ಬೈಕ್ ಅನ್ನ ಲಾಂಚ್ ಮಾಡ್ತು? ಯಾವ ಕಂಪನಿ? ಸರಿ ಉತ್ತರ Bajaj company. Option C is the right answer. UNESCO ಎಷ್ಟು ಹೊಸ ಬಯೋಸ್ಫಿಯರ್ ರಿಸರ್ವ್ ಅನ್ನ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ ಒಟ್ಟು 11 ಬಯೋಸ್ಫಿಯರ್ ರಿಸರ್ವ್ ಅನ್ನ ಘೋಷಣೆ ಮಾಡಿದೆ ಯುನೆಸ್ಕೋ. ವರ್ಲ್ಡ್ ಹೆರಿಟೇಜ್ ಸೆಂಟರ್ ಅಂತೇಳಿ ಇದನ್ನ ಘೋಷಣೆ ಮಾಡಿದೆ. ಈ ಕೆಳಗಿನ ಯಾವ ರಾಜ್ಯ ಸರ್ಕಾರವು ಲೋಕಪಾತ್ ಮೊಬೈಲ್ ಆಪ್ ಅನ್ನ ಲಾಂಚ್ ಮಾಡ್ತು? ಇದು ಆಕ್ಚುಲಿ ಲೋಕಪಾಲ್ ಅಲ್ಲ, ಲೋಕಪಾತ್ ಸರಿ ಇದೆ. ಲೋಕಪಾತ್ ಮೊಬೈಲ್ ಆಪ್ ಯಾವ ರಾಜ್ಯ ಇದನ್ನು ಲಾಂಚ್ ಮಾಡ್ತು ಕೇಳಿದ್ರೆ ಸರಿ ಉತ್ತರ Madhya Pradesh. Option D is the right answer. ಏನಿದು ಲೋಕಪಾತ್ ಮೊಬೈಲ್ ಆಪ್ ಕೇಳಿದ್ರೆ ರಸ್ತೆಗಳ ಬಗ್ಗೆ ಇರುವಂತಹ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡುವಂತಹ ಅಥವಾ ಕಂಪ್ಲೇಂಟ್ ಅನ್ನ ಹೇಳುವಂತಹ ಒಂದು ಆ್ಯಪ್ ಆಗಿದೆ ಇದು. ರಸ್ತೆಗಳ ಪ್ರಾಬ್ಲಮ್ ಅನ್ನ ರಿಪೋರ್ಟ್ ಮಾಡುವಂತಹ ಮತ್ತು ರಸ್ತೆ ರಿಲೇಟೆಡ್, ರೋಡ್ ರಿಲೇಟೆಡ್ ಆಫೀಸರ್ಸ್ ಬಗ್ಗೆ ಕಂಪ್ಲೇಂಟ್ ಮಾಡುವಂತ ಒಂದು ಆ್ಯಪ್ ಇದು. ರಸ್ತೆಗಳ ಗುಣಮಟ್ಟ ಮತ್ತು ಒಂದು ರಸ್ತೆಗಳ ಗುಣಮಟ್ಟ, ಇನ್ನೊಂದು ರಸ್ತೆ ನಿರ್ಮಾಣದ ಅಧಿಕಾರಿಗಳ ಬಗ್ಗೆ ದೂರು ಮತ್ತಿತರೆ ಸಮಸ್ಯೆಗಳನ್ನು ಹೇಳಿಕೊಳ್ಳುವಂಥ ಒಂದು ಆ್ಯಪ್ ಆಗಿದೆ. ಮಧ್ಯಪ್ರದೇಶ ಸರ್ಕಾರ ಇದನ್ನು ಲಾಂಚ್ ಮಾಡುತ್ತೆ. Option D is the right answer. ಈ ಕೆಳಗಿನ ಯಾವ ಇನ್ಶೂರೆನ್ಸ್ ಕಂಪನಿ ಜೀವನ್ ಸಮರ್ಥ್ ಎನ್ನುವಂಥ ಒಂದು ಪ್ಲಾನ್ ಅನ್ನ ಲಾಂಚ್ ಮಾಡ್ತು? ಸರಿಯಾದ ಉತ್ತರ Life Insurance Corporation of India, LIC. LIC ಇದನ್ನ ಲಾಂಚ್ ಮಾಡಿದ್ದು, LIC launch ಮಾಡಿತ್ತು. LIC 1956ರಲ್ಲಿ ಶುರುವಾಯಿತು. 1956ರಲ್ಲಿ LIC ಸ್ಥಾಪನೆಯಾಗಿದ್ದು ಮತ್ತು LIC ಇದೆಯಲ್ಲ, LIC 1956 September 1ರಂದು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ರೆ ಮುಂಬೈ. ಮುಂಬೈನಲ್ಲಿ LICಯ ಹೆಡ್ ಕ್ವಾರ್ಟರ್ಸ್ ಇದೆ. ಪಾಕಿಸ್ತಾನ್ ಹೈಕೋರ್ಟ್ನ ಮೊಟ್ಟ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option D Aalia Neelum. Option D is the right answer. Trade Promotion Organisation ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಟ್ರೇಡ್ ಪ್ರಮೋಷನ್ ಆರ್ಗನೈಸೇಷನ್, ಸೊ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Pradeep Singh Kharola. Option C is the right answer.
ನ್ಯಾಯಮೂರ್ತಿ ಬಿದ್ಯುತ್ ರಂಜನ್ ಸಾರಂಗಿ ಕೆಳಗಿನ ಯಾವ ರಾಜ್ಯದ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು? ಸರಿಯಾದ ಉತ್ತರ ಜಾರ್ಖಂಡ್. ಜಾರ್ಖಂಡ್ನ ನೂತನ ಮುಖ್ಯ ನ್ಯಾಯಾಧೀಶರು, ಹೈಕೋರ್ಟ್ನ ನೂತನ ಮುಖ್ಯ ನ್ಯಾಯಾಧೀಶರು Bidyut Ranjan Sarangi. Kargil War the Turning Point ಎಂಬ ಪುಸ್ತಕದ, ಪ್ರಸಿದ್ಧ ಪುಸ್ತಕದ ಲೇಖಕರು ಯಾರು? Kargil War the Turning Point. ಸರಿಯಾದ ಉತ್ತರ option C, Colonel MB Ravindranath. Option C is the right answer, Colonel MB Ravindranath. ಇತ್ತೀಚೆಗೆ ಆಯೋಜಿಸಲಾಗಿದ್ದ ಡ್ಯುರಾಂಡ್ ಕಪ್ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಫುಟ್ಬಾಲ್ ಕ್ರೀಡೆಗೆ ಸಂಬಂಧಪಟ್ಟಿರುವಂಥದ್ದು Durand Cup. Option A is the right answer. Ratan Kumar Kesha ಕೆಳಗಿನ ಯಾವ ಬ್ಯಾಂಕಿನ MD ಮತ್ತು CEO ಆಗಿ ಆಯ್ಕೆಯಾದರು? ರತನ್ ಕುಮಾರ್ ಕೇಶ. ಸೊ ಸರಿಯಾದ ಉತ್ತರ Bandhan Bank. Option D is the right answer, Bandhan Bank. Bandhan Bank ಇವರು ಆಕ್ಚುಲಿ ಇಂಟೀರಿಮ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ಗಮನದಲ್ಲಿರಲಿ. ಸೊ ಬಂಧನ್ ಬ್ಯಾಂಕ್ ಹೇಳೋದಾದ್ರೆ, ಇದ್ರ ಬಗ್ಗೆ ಹೇಳೋದಾದ್ರೆ ಇದು 2001ರಲ್ಲಿ ಸ್ಥಾಪನೆ ಆಯಿತು ಮತ್ತು ಇದರ ಸ್ಥಾಪಕರು ಯಾರು ಕೇಳಿದ್ರೆ, ಫೌಂಡರ್ ಅಥವಾ ಸ್ಥಾಪಕರು ಯಾರು ಕೇಳಿದ್ರೆ ಚಂದ್ರಶೇಖರ ಘೋಷ್. ಚಂದ್ರಶೇಖರ ಘೋಷ್. ಇದ್ರ ಬಗ್ಗೆ ಇರುವಂತಹ ಇನ್ನೊಂದು ಅಂಶ ಏನು ಕೇಳಿದ್ರೆ, ಇದರ ಕೇಂದ್ರ ಕಚೇರಿ ಇರೋದು ಕಲ್ಕತ್ತಾದಲ್ಲಿ. ಇತ್ತೀಚೆಗೆ FATFಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಎಲಿಸಾ ಡೆ ಆಂಡಾ ಮಾಡ್ರಜೋ, ಎಲಿಸಾ ಡೆ ಆಂಡ್ರಾ ಮಾಡ್ರಜೋ ಯಾವ ದೇಶದವರು? ಸರಿಯಾದ ಉತ್ತರ ಇವರು ಮೆಕ್ಸಿಕೋ ದೇಶದವರು. ಸೊ FATF ಅಂದ್ರೆ ಏನಾಗಾದ್ರೆ, FATF ಅಂದ್ರೆ ಏನು ಕೇಳಿದ್ರೆ Financial Action Task Force. Financial Action Task Force ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಎಲಿಸಾ ಡೆ ಆಂಡಾ ಮ್ಯಾಡ್ರಜೋ ಮೆಕ್ಸಿಕೋ ದೇಶದವರು. ಇದನ್ನ 1989ರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. 1989ರಲ್ಲಿ ಇದರ ಸ್ಥಾಪನೆ ಆಗಿದ್ದು FATFದು. ಇದರ ಕೇಂದ್ರ ಕಚೇರಿ ಇರೋದು ಪ್ಯಾರಿಸ್ನಲ್ಲಿ. ಪ್ಯಾರಿಸ್ ಎಲ್ಲಿದೆ? ಫ್ರಾನ್ಸ್ ದೇಶದಲ್ಲಿದೆ. Formula One British Grand Prix 2024 ಇದರ ವಿಜೇತರು ಯಾರು? ಸರಿಯಾದ ಉತ್ತರ Lewis Hamilton. Option B is the right answer. ಇತ್ತೀಚೆಗೆ ಇರಾನ್ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option B Masoud Pezeshkian. Masoud Pezeshkian ಇವರು ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು ಇರಾನ್ ದೇಶದ್ದು. ಇರಾನ್ ದೇಶದ ಬಗ್ಗೆ ಹೇಳೋದಾದ್ರೆ ಇರಾನ್ ದೇಶದ ರಾಜಧಾನಿ ಟೆಹ್ರಾನ್.
ತೆಹ್ರಾನ್ ಇರಾನ್ ದೇಶದ ರಾಜಧಾನಿ. ಇರಾನ್ನ ಕರೆನ್ಸಿ ರಿಯಾಲ್. ಇದು ಇರಾನ್ ದೇಶದ ಕರೆನ್ಸಿ ಆಗಿದೆ. ಈ ಸೆಷನ್ ಕೊನೆಯ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯವು ಮಿತ್ರವನ್ ಎಂಬ ಅಭಿಯಾನವನ್ನು ಪ್ರಾರಂಭಿಸಿತು? ಆಪ್ಷನ್ಸ್ ಈ ರೀತಿ ಇದೆ: ಉತ್ತರ ಪ್ರದೇಶ್, ಉತ್ತರಾಖಂಡ್, ಬಿಹಾರ, ಸಿಕ್ಕಿಂ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.